ಹಾ ನೋಡ್ರಿ, ನಮ್ಮ ನಾವು ಬಿಜಾಪುರದವರು ನೀಲು ಶಿವ ಚವ್ಹಾಣ ಅಂತ ಇದು ಉಳ್ಳಾಗಡ್ಡಿ ನಾವು ಬೀಜ ತರ್ಲಾಕ ಹೋಗೀವಿ ಔರಂಗಾಬಾದ್. ಅಲ್ಲಿಂದ ಇದು ನಾವು ಇದು ಉಳ್ಳಾಗಡ್ಡಿ ಬೀಜ ನಾವು ಮಂದಿಗೆ ನಾವು ಒಟ್ರಿಗೆ ನಾವು ರೈತರು ಕೂಡಿ ಹೋಗಿದ್ದೀವಿ. ಇದು ಬೀಜ ತಂದೇವಿ, ಏಕ್ ನಂಬರ್ ಕ್ವಾಲಿಟಿ ಅದ, ಚಲೋ ಕ್ವಾಲಿಟಿ ಆದ್ರೆ. ಮತ್ತ ಇದೇ ಮನ್ಯಾಗ ಅವ್ರದ್ದು ಶೆಡ್ನಾಗ ಬಂದು ಈಗ ಇದು ಬೀಜ ನಾವು ತರ್ಲಾಕ ಹೋಗಿದ್ದೀವಿ, ತಂದಿದ್ದ ಖರೀನೇ ಅದ ಬೀಜ ನಾವು ತಗೊಂಡೇವಿ. ನಮ್ಮ ರೈತರು ಏನು ಅಂದ್ರು ಇದು ಬೀಜ ತಗೋಬೇಕಂತ ಚಲೋ ಕ್ವಾಲಿಟಿ ವಿಶ್ವಾಸ ಮ್ಯಾಲ ನಾವು ತರ್ಲಾಕತ್ತೀವಿ. ಚಲೋ ಕ್ವಾಲಿಟಿ ಅದ ಬೀಜ ಕೊಡೋರು ಮಂದಿ ಅವರು ಒಳ್ಳೆ ಮನುಷ್ಯ ಅದಾರ ಅಂತ ಧನ್ಯವಾದ. ಚಲೋ ಕ್ವಾಲಿಟಿ ಅದ. ಮತ್ತ ಡಬಲ್ ಪತ್ತಿ, ಡಬಲ್ ಪತ್ತಿ ಅಂದ್ರ ಚಲೋ ಕ್ವಾಲಿಟಿ, ಕ್ವಾಲಿಟಿ ಚಲೋ. ಪೂನಾ ಫುರ್ಸುಂಗಿ ಬೀಜ ರೀ ಇದು ಉಳ್ಳಾಗಡ್ಡಿ ಬೀಜ. ಒಟ್ರು ತಗೋಬೇಕಾಗ ತಗೋಬೇಕಂತ ಒಟ್ರಿಗೆ ಧನ್ಯವಾದಗಳು. ಬಂದ್ ಕರ.
ओके, आता हे बघा, आपण इथं देख सकते हो आपण बीजचं क्वालिटी.
ಹಾ
बोला.
ಮತ್ತ ಇದು ಬೀಜ ನೋಡ್ರಿ, ಅವರು ತೋರಿಸ್ತಾರ. ಇದು ಬೀಜ ಎಗ್ ನಂಬರ್ ಚಲೋ ಬೀಜ ಅದ. ಬೀಜ ತಗೋಬೇಕತ್ತ ನಾವು ರೈತರು ಹೋಗಿದ್ ಖರೇನ ಅದ. ಇದೇ ಬೀಜ ತರ್ಲಾಕ ನಾವು ಹೋಗೀವಿ. ಹ್ಮ್, ಆಯ್ತು, ಮತ್ತೆ ठेवा मग.